ಇನ್ನು ಗಡ್ಡಪ್ಪ ತಿಥಿ ಸಿನಿಮಾದಲ್ಲಿ ಅಭಿನಯಿಸಿದಂಥ ಅತಿ ದೊಡ್ಡ ಕ್ಯಾರೆಕ್ಟರ್ ಮಾಡಿದಂಥ ಗಡ್ಡಪ್ಪ ಅವರು ಇನ್ನು ನೆನಪಾಗಿ ಮಾತ್ರ ಉಳಿದಿದ್ದಾರೆ. ಹಾಗಾದರೆ ಏನಾಯಿತು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಗಡ್ಡಪ್ಪ ಅವರು ಈಗ ಒಂದು ಹಳ್ಳಿಯಲ್ಲಿ ವಾಸವಾಗಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಒಂದು ಹಳ್ಳಿಯಲ್ಲಿ ಈಗ ವಾಸವಿರುವಂಥದ್ದು ಇದ್ದಿದ್ದರು. ಸದ್ಯ ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ಒಂದು 10-15 ವರ್ಷಗಳೇ ಆಗೋಯಿತು, ದೂರ ಉಳ್ಕೊಂಬಿಟ್ರು. ತಿಥಿ ಎಂಬ ಬ್ಲಾಕ್ ಬಸ್ಟರ್ ಸಿನಿಮಾ ನ್ಯಾಚುರಲ್ ಆಗಿ ಮೂಡಿ ಬಂದಂಥ ಈ ಸಿನಿಮಾ ಅತಿ ದೊಡ್ಡ ಮಟ್ಟಿಗೆ ಕಲೆಕ್ಷನನ್ನು ಕೂಡ ಪಡೆದುಕೊಂಡಿತ್ತು. ಇನ್ನು ಇದೇ ಸಂದರ್ಭ ಸೆಂಚುರಿ ಗೌಡರು ಕೂಡ ಈ ಸಿನಿಮಾದಲ್ಲಿ ಮಾಡಿದರು. ವಯಸ್ಸಾದಂಥವರೆಲ್ಲ ಮಾಡಿದರು. ಸೆಂಚುರಿ ಗೌಡರವರು 4 ವರ್ಷಗಳ ಹಿಂದೆ ತಾನೇ ತೀರಿ ಹೋದರು, ನಿಮಗೆಲ್ಲ ಗೊತ್ತಿರುವಂಥದ್ದೇ. ಈಗ ಗಡ್ಡಪ್ಪ ಅವರ ಸ್ಥಿತಿ ಸಂಪೂರ್ಣವಾಗಿ ಗಂಭೀರವಾಗಿದೆ. ಸದ್ಯ ಹಾಸಿಗೆಯನ್ನು ಕೂಡ ಹಿಡಿದಿದ್ದಾರೆ. ಚಿತ್ರರಂಗ ಸಂಪೂರ್ಣವಾಗಿ ದೂರ ಉಳಿದು ಇನ್ನಿಲ್ಲವಾಗಿದ್ದಾರೆ ನಮ್ಮ ಗಡ್ಡಪ್ಪ ಅವರು ಅಂತಲೇ ಹೇಳ್ಬೋದು. ಗಡ್ಡಪ್ಪ ಅವರು ಬಿಗ್ ಬಾಸ್ಗೆ ಯಾವಾಗ ಬರ್ತಾರೆ, ಈಗ ಬರ್ತಾರೆ ಅಂತ ಒಂದು 4-5 ಸೀಸನ್ಗಳಿಂದ ಚರ್ಚೆಗಳು ನಡೀತಿತ್ತು. ಆದರೆ ಗಡ್ಡಪ್ಪ ಅವರು ಈಗ ಸ್ಥಿತಿನೇ ಗಂಭೀರವಾಗಿದೆ ಅಂತ ಹೇಳ್ಬೋದು. ಸದ್ಯ ಅವ್ರು ನೋಡೋರು ಸಹ ಇಲ್ಲ, ಚಿತ್ರರಂಗದ ಯಾರೂ ಕೂಡ ಅವ್ರನ್ನ ನೋಡ್ತಾನೂ ಇಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ಸಿನಿಮಾ ಮಾಡೋರು ನಿರ್ಮಾಪಕರನ್ನು ಚೆನ್ನಾಗಿ ಬಳಸ್ಕೊಂಡು ದುಡ್ಡು ಮಾಡ್ಕೊಂಡು ಅವರೆಲ್ಲ ಹೋಗಿ ಸೆಟಲ್ ಆಗ್ಬಿಟ್ರು. ಆದರೆ ಗಡ್ಡಪ್ಪ ಅವರ ಸ್ಥಿತಿ ಇವತ್ತು ಒಂದು ರೀತಿ ಚಿಂತಾಜನಕವಾಗಿದೆ ಅಂತ ಹೇಳ್ಬೋದು. ಅವರ ಆರೋಗ್ಯ ಸ್ಥಿತಿ ಸಂಪೂರ್ಣವಾಗಿ ಕ್ಷೀಣಿಸಿದೆ. ವಯಸ್ಸಾದ ಕಾಯಿಲೆಗಳಿಂದ ಕೂಡ ಗಡ್ಡಪ್ಪ ಅವರು ಬಳಲ್ತಿದ್ದಾರೆ. ಸದ್ಯ ಇದೆಲ್ಲ ಆದ ನಂತರ ಈಗ ಗಡ್ಡಪ್ಪ ಅವರು ಈಗ ಒಂಟಿ ಜೀವನವನ್ನು ಈಗ ಅಲ್ಲಿ ಸಾಗಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯ ಗಡ್ಡಪ್ಪ ಅವರು ಚಿತ್ರರಂಗದಿಂದ ಈ ಮೂಲಕ ನೆನಪಾಗಿ ಮಾತ್ರ ಉಳಿದಿದ್ದಾರೆ.